ನಮಸ್ಕಾರ, ಸ್ವಾಗತ ನಮ್ಮ ಚಾನೆಲ್ಗೆ. ಇವತ್ತು ನಾವು ಮಾತಾಡಲಿರೋದು ನಿಮ್ಮ ದೇಹಕ್ಕೆ ನೀರಿನ ಕೊರತೆ ಉಂಟುಮಾಡುವ ಆಹಾರ ಮತ್ತು ಪಾನೀಯಗಳ ಬಗ್ಗೆ. ಬೇಸಿಗೆಯಲ್ಲಿ ದೇಹದ ಆರೋಗ್ಯ ಕಾಪಾಡಿಕೊಳ್ಳೋದು ಎಷ್ಟು ಮುಖ್ಯ ಅಂತ ಎಲ್ಲರಿಗೂ ಗೊತ್ತು. ಆದರೆ ಕೆಲವೊಮ್ಮೆ ನಾವು ತಿನ್ನೋ ಆಹಾರ ಅಥವಾ ಕುಡಿಯೋ ಪಾನೀಯಗಳೇ ನಮ್ಮ ದೇಹಕ್ಕೆ ಡಿಹೈಡ್ರೇಷನ್ಗೆ ಕಾರಣವಾಗಬಹುದು. ಯಾವ ಆಹಾರ ಮತ್ತು ಪಾನೀಯಗಳನ್ನು ತಪ್ಪಿಸಬೇಕು? ಬನ್ನಿ ತಿಳಿಯೋಣ. ಮೊದಲಿಗೆ ಕಾಫಿ ಮತ್ತು ಟೀ. ಬೆಳಗ್ಗೆ ಒಂದು ಕಪ್ ಕಾಫಿ ಅಥವಾ ಟೀ ಕುಡಿಯದಿದ್ದರೆ ದಿನ ಶುರುವಾಗಲ್ಲ ಅಂತ ಎಷ್ಟೋ ಜನ ಫೀಲ್ ಮಾಡ್ತಾರೆ. ಆದರೆ ಇವುಗಳಲ್ಲಿ ಕೆಫೀನ್ ಇದೆ, ಇದು ನಿಮ್ಮ ದೇಹದಿಂದ ನೀರನ್ನು ಹೊರಹಾಕುವಂತೆ ಮಾಡುತ್ತದೆ. ದಿನಕ್ಕೆ ಎರಡು ಮೂರು ಕಪ್ಗಿಂತ ಹೆಚ್ಚು ಕಾಫಿ ಅಥವಾ ಟೀ ಕುಡಿದರೆ ಡಿಹೈಡ್ರೇಶನ್ ಆಗುವ ಸಾಧ್ಯತೆ ಹೆಚ್ಚು. ಬದಲಿಗೆ ನೀವು ಹರ್ಬಲ್ ಟೀ ಅಥವಾ ನೀರಿಗೆ ಲೆಮನ್ ಹಾಕಿ ಕುಡಿಯಬಹುದು. ಎರಡನೇದಾಗಿ ಸಕ್ಕರೆ ಇರುವ ಪಾನೀಯಗಳು. ಕೋಲ್ಡ್ ಡ್ರಿಂಕ್ಸ್, ಎನರ್ಜಿ ಡ್ರಿಂಕ್ಸ್ ಅಥವಾ ಸಕ್ಕರೆ ಹೆಚ್ಚಿರುವ ಜ್ಯೂಸ್ಗಳು ತಂಪಾಗಿ ಕಾಣಬಹುದು. ಆದರೆ ಇವು ದೇಹದಿಂದ ನೀರನ್ನು ಒಳಗೊಳಗೆ ಕಸಿದುಕೊಳ್ಳುತ್ತವೆ. ಸಕ್ಕರೆ ಹೆಚ್ಚಾದರೆ ದೇಹಕ್ಕೆ ಒಸ್ಮೋಸಿಸ್ ಪ್ರಕ್ರಿಯೆಯಿಂದ ನೀರು ಕಡಿಮೆಯಾಗುತ್ತದೆ. ಇದಕ್ಕೆ ಪರಿಹಾರ ತೆಂಗಿನ ನೀರು, ಬಟರ್ಮಿಲ್ಕ್ ಅಥವಾ ಸಾದಾ ನೀರು ಕುಡಿಯಿರಿ. ಮೂರನೇದು ಆಲ್ಕೋಹಾಲ್. ಬಿಯರ್, ವೈನ್ ಅಥವಾ ಯಾವುದೇ ಆಲ್ಕೋಹಾಲಿಕ್ ಡ್ರಿಂಕ್ ದೇಹದ ನೀರಿನ ಮಟ್ಟವನ್ನು ಕಡಿಮೆ ಮಾಡುತ್ತದೆ. ನಾಲ್ಕನೇದಾಗಿ ಉಪ್ಪು ಹೆಚ್ಚಿರುವ ಆಹಾರ. ಚಿಪ್ಸ್, ಫ್ರೆಂಚ್ ಫ್ರೈಸ್ ಅಥವಾ ಉಣಿವು ತಿನ್ನುವ ಆಹಾರದಲ್ಲಿ ಉಪ್ಪು ಹೆಚ್ಚಿರುವುದರಿಂದ ದೇಹದಿಂದ ನೀರು ತ್ವರಿತವಾಗಿ ಹೊರಹಾಕಲ್ಪಡುತ್ತದೆ. ಉಪ್ಪಿನ ಆಹಾರಗಳನ್ನು ಕಡಿಮೆ ಮಾಡಿ. ಐದನೇದಾಗಿ ಪ್ರಾಸೆಸ್ಡ್ ಆಹಾರಗಳು. Ready to eat food, frozen food ಅಥವಾ ಕ್ಯಾನ್ ಫುಡ್ಗಳಲ್ಲಿ ಸಾಮಾನ್ಯವಾಗಿ ಸೋಡಿಯಂ ಮತ್ತು ಕೆಮಿಕಲ್ಗಳು ಹೆಚ್ಚಿರುತ್ತವೆ. ಇವು ದೇಹದ ನೀರಿನ ಸಮತೋಲನವನ್ನು ಕೆಡಿಸಬಹುದು. ತಾಜಾ ಆಹಾರಗಳಿಗೆ ಆದ್ಯತೆ ಕೊಡಿ. ಆರನೇದಾಗಿ ಹೆಚ್ಚು ಪ್ರೋಟೀನ್ ಇರುವ ಆಹಾರ. ಪ್ರೋಟೀನ್ ದೇಹಕ್ಕೆ ಒಳ್ಳೆಯದಾದರೂ ಅತಿಯಾದ ಪ್ರೋಟೀನ್ ತಿನ್ನುವುದರಿಂದ ಮೂತ್ರಪಿಂಡಗಳ ಮೇಲೆ ಒತ್ತಡ ಬೀಳುತ್ತದೆ. ಇದರಿಂದ ನೀರಿನ ಕೊರತೆ ಉಂಟಾಗಬಹುದು. ಸಮತೋಲಿತ ಆಹಾರವನ್ನು ತೆಗೆದುಕೊಳ್ಳಿ. ಏಳನೇದಾಗಿ ಕೃತಕ ಸಿಹಿಕಾರಕಗಳು. ಡೈಟ್ ಕೋಕ್, ನೀರು, ಶುಗರ್ ಡ್ರಿಂಕ್ಸ್ನಲ್ಲಿ ಇರುವ ಕೃತಕ ಸಿಹಿಕಾರಕಗಳು ದೇಹದ ಎಲೆಕ್ಟ್ರೋಲೈಟ್ ಸಮತೋಲನವನ್ನು ಕೆಡಿಸಬಹುದು. ಇವುಗಳ ಬದಲಿಗೆ ನೈಸರ್ಗಿಕ ಸಿಹಿಕಾರಕಗಳಾದ ಜೇನುತುಪ್ಪ ಅಥವಾ ಕಬ್ಬಿನ ಸಕ್ಕರೆ ಬಳಸಿ. ಆದ್ದರಿಂದ ಈ ಆಹಾರಗಳು ಮತ್ತು ಪಾನೀಯಗಳನ್ನು ತಪ್ಪಿಸಿ. ದಿನಕ್ಕೆ ಕನಿಷ್ಠ ಎಂಟು ಹತ್ತು ಗ್ಲಾಸ್ ನೀರು ಕುಡಿಯಿರಿ ಮತ್ತು ನಿಮ್ಮ ದೇಹವನ್ನು ಆರೋಗ್ಯವಾಗಿಟ್ಟುಕೊಳ್ಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.